ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
green path ಅನ್ನೋದ್ರ ಬಗ್ಗೆ ಕಾನ್ಸೆಪ್ಟ್ ಹೇಗೆ ಹುಟ್ಟಿತು ಮತ್ತು ಇದನ್ನು ಹೇಗೆ ನೀವು ಸ್ಟಾರ್ಟ್ ಮಾಡಿದ್ರಿ, ಯಾವಾಗಿಂದ ಸ್ಟಾರ್ಟ್ ಮಾಡಿದ್ರಿ ಸರ್?
ಇದು 25 ವರ್ಷಗಳಿಂದ ನಾವು ಸಾವಯವ ಕೃಷಿ ಪ್ರಾರಂಭ ಮಾಡಿದ್ದು. ಆ ಸಾವಯವ ಕೃಷಿ ಚಳುವಳಿಯಲ್ಲಿ ಏನು ಮಾಡಬೇಕು, ಬರೀ ಕೃಷಿ ಮಾಡಿದ್ರೆ ಆಗೋದಿಲ್ಲ ಅಂತ ಅದರ ಪೂರಕವಾಗಿ ನಾವು ಈ restaurant, organic food store, eco hotel ಅಂತ, ರಿಟ್ರೀಟ್ ಅಂತ ಬೇರೆ ಬೇರೆ ನಾವು ಈ ಇನಿಷಿಯೇಟಿವ್ಸ್ನ ಪ್ರಾರಂಭ ಮಾಡಿದ್ವು.
ಅಂದರೆ ಈಗ ಸಾವಯವ ಆರ್ಗ್ಯಾನಿಕ್ ಅಂದ ತಕ್ಷಣ ಜನರಿಗೆ ಮೈಂಡಲ್ಲಿ ಬರೋದೇನೆಂದರೆ ತುಂಬ ಎಕ್ಸ್ಪೆನ್ಸಿವ್, ಶ್ರೀಮಂತರು ಮಾತ್ರ ತಿನ್ನೋಕ್ಕಾಗೋದು ಅಂತ. ಆದರೆ ಇಲ್ಲಿ ಬಂದಾಗ ಇಲ್ಲಿರೋಂಥ ರೇಟ್ ಆಗಿರ್ಬೋದು, ಯಾವ ಥರ ಇದನ್ನು ಸಾಮಾನ್ಯ ಜನರಿಗೆ ಎಟ್ಕುವಂಥ ರೇಟ್ಗಳ ಅಥವಾ ಏನೋ ಶ್ರೀಮಂತರು ಮಾತ್ರ ನಿಮ್ಮ ಹತ್ರ ಬರಬೇಕಾ, ಹೇಗೆ ಇದ್ರ ಬಗ್ಗೆ ಸರ್?
ಇಲ್ಲಿ ನೀವು ಎಲ್ಲ ಪದಾರ್ಥಗಳ ರೇಟನ್ನು ನಾವು ಆದಷ್ಟು ಕಡಿಮೆ ಮಾಡಿದ್ದೇವೆ.
ನ್ಯೂಸ್ 26ನ ವಿಶೇಷ ಸಂದರ್ಶನಕ್ಕೆ ಸ್ವಾಗತ. ನಾನು BG Hiremath. ಇವತ್ತೊಂದು ಸ್ಥಳದಲ್ಲಿದ್ದೀವಿ, ಅಂದರೆ ಇವತ್ತೊಂದು ಸಂತೆ ಮಾಡೋಕ್ಕೆ ಬಂದಿದ್ದೀವಿ. ಆ ಯಾವ ಸಂತೆ, ಏನು ನಡೀತಾ ಇದೆ, ಯಾವ ಸ್ಥಳ ಅನ್ನೋದ್ರ ಬಗ್ಗೆ ನಿಮಗೆ ತೋರಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾವ ಸ್ಥಳದಲ್ಲಿದ್ದೀವಿ, ಆ ಸ್ಥಳದ ಮಾಲೀಕರಿದ್ದಾರೆ, ಯಾರು ಏನು ಅಂತ ಹೇಳ್ತೀನಿ. ಬನ್ನಿ ಅವ್ರ ಜೊತೆ ನೇರವಾಗಿ ಮಾತಾಡೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ, ತುಂಬ ಸಂತೋಷ ಸಂತೆಗೆ ಬಂದಿರೋದು.
ಓಕೆ, ಈ green path ಅನ್ನೋದ್ರ ಬಗ್ಗೆ ಕಾನ್ಸೆಪ್ಟ್ ಹೇಗೆ ಹುಟ್ಟಿತು ಮತ್ತು ಇದನ್ನು ಹೇಗೆ ನೀವು ಸ್ಟಾರ್ಟ್ ಮಾಡಿದ್ರಿ, ಯಾವಾಗಿಂದ ಸ್ಟಾರ್ಟ್ ಮಾಡಿದಿರಿ ಸರ್?
ಇದು 25 ವರ್ಷಗಳಿಂದ ನಾವು ಸಾವಯವ ಕೃಷಿ ಪ್ರಾರಂಭ ಮಾಡಿದ್ದು. ಆಗ ಸಾವಯವ ಕೃಷಿ ಹೆಚ್ಚಿಗೆ ಇರಲಿಲ್ಲ. ಸಾವಯವ ಕೃಷಿ ಅಂತಂದರೆ ಹೆಚ್ಚು ಯಾರು ಅದನ್ನು ಅಭ್ಯಾಸನೂ ಮಾಡ್ತಿರಲಿಲ್ಲ ಮತ್ತು ಪದಾರ್ಥಗಳು ಸಿಗ್ತಿರಲಿಲ್ಲ. ಸೊ 25 ವರ್ಷಗಳ ಈ ಸಾವಯವ ಕೃಷಿನಲ್ಲಿ ನಾವು ಸಾಕಷ್ಟು ಒಂದಷ್ಟು ಈ ಪ್ರಯತ್ನಗಳನ್ನು ಮಾಡಿದ್ದೇವೆ. ಯಾಕೆ ಅಂತಂದರೆ ಈ ಸಾವಯವ ಕೃಷಿ ಹೆಚ್ಚು ಇವತ್ತು ನೀಡ್ ಆಫ್ the hour ಅಂತ. ಆಮೇಲೆ ನಮ್ಮ ಜೀವನ ಶೈಲಿಯ ಕಾಯಿಲೆಗಳೇನಾಗಿದೆ ಅದೆಲ್ಲ ಪ್ರಾರಂಭ ಆಗಿರೋದು ನಾವು ತಿಂತಾ ಇರೋ ಆಹಾರದಿಂದ. ಇಡೀ ಕೃಷಿ ಪದ್ಧತಿ ಮತ್ತು ಆಹಾರ ಪದ್ಧತಿ ಎರಡೂ ಸಹ ನಾವು ತುಂಬ ವಿಷಮಯವಾಗಿದೆ. ಅದು not favourable ನಮಗೆ, ನಮ್ಮ ಆರೋಗ್ಯಕ್ಕೆ, ನಮ್ಮ ಯಾವುದೇ ರೀತಿಯ ಪರಿಸರ ಇದೆ ಅದಕ್ಕೆಲ್ಲ ಧಕ್ಕೆ ತರುವಂಥ ಒಂದು ಪದಾರ್ಥಗಳು ಇವತ್ತು ಮಾರ್ಕೆಟಲ್ಲಿ ಸಿಗ್ತಾಯಿದೆ. ಆ ಉದ್ದೇಶನ ಇಟ್ಕೊಂಡು ನಾವು ಈ ಮಾರುಕಟ್ಟೆಯಲ್ಲಿ ಏನು ಸಿಗ್ತಾಯಿದೆ ಅದರ ವಿರುದ್ಧವಾಗಿ ಒಂದು ಒಳ್ಳೆಯ ಆಹಾರ ಮತ್ತು ಒಳ್ಳೆಯ ಪರಿಸರ ಜನರಿಗೆ ಸಿಗಬೇಕು ಅನ್ನೋ ಉದ್ದೇಶದಿಂದ ಈ ಸಾವಯವ ಕೃಷಿ ಚಳುವಳಿ ಪ್ರಾರಂಭ ಮಾಡಿದ್ವು. ಆ ಸಾವಯವ ಕೃಷಿ ಚಳುವಳಿಯಲ್ಲಿ ಏನು ಮಾಡಬೇಕು, ಬರೀ ಕೃಷಿ ಮಾಡಿದ್ರೆ ಆಗೋದಿಲ್ಲ ಅಂತ ಅದರ ಪೂರಕವಾಗಿ ನಾವು ಈ restaurant, organic food store, eco hotel ಅಂತ, ರಿಟ್ರೀಟ್ ಅಂತ ಬೇರೆ ಬೇರೆ ನಾವು ಈ ಇನಿಷಿಯೇಟಿವ್ಸ್ನ ಪ್ರಾರಂಭ ಮಾಡಿದ್ವು. ಇದರ ಮುಖ್ಯ ಉದ್ದೇಶ ಅಂತಂದರೆ ಎಲ್ರಿಗೂ ಸಿಗಬೇಕು ಇದು ಅಂತ. ಎಲ್ಲೋ ಸಾವಯವ ಕೃಷಿ ಬರೀ ಶ್ರೀಮಂತರಿಗೆ ಸಿಗಬಾರ್ದು, ಎಲ್ರಿಗೂ ಸಿಗಬೇಕು ಅಂತ. ಆ ನಿಟ್ಟಿನಲ್ಲಿ ಇನ್ನೂ ಹೆಚ್ಚು ಪ್ರಚಾರ ಬರಬೇಕು ಅಂತ. ಈ ಕರ್ನಾಟಕದಲ್ಲಿ ಕೆಲವು ವರ್ಷಗಳಿಂದ ಸಾವಯವ ಕೃಷಿ ಚಳುವಳಿ ಮುಂಚೂಣಿಯಲ್ಲಿದೆ. ಇದು ಸಿರಿಧಾನ್ಯ ಚಳುವಳಿನೂ ಸೇರ್ಕೊಂಡಿದೆ. ಇದಕ್ಕೆ ಸಾವಯವ ಮತ್ತು ಸಿರಿಧಾನ್ಯ ಚಳುವಳಿ ಒಟ್ಟಿಗೆ ನಡೀತಾ ಇರೋದು. ಈ ಎಲ್ಲ ಪದಾರ್ಥಗಳು ಮತ್ತು ಈ ಆಹಾರಗಳು ಮತ್ತು ಈ ಕೃಷಿ ಪದ್ಧತಿ ಸಾಮಾನ್ಯ ಜನರಿಗೆ ತಲುಪಿಸಬೇಕು ಅಂತ ಸಂತೆ ಪ್ರಾರಂಭ ಮಾಡಿದ್ದೀವಿ. ಇದರ ಮುಖ್ಯ ಉದ್ದೇಶ ಅಂದರೆ ಎಲ್ಲರೂ ಬರಬೇಕು ಸಂತೆಗೆ ಅಂತ.
ಅಂದರೆ ಈಗ ಸಾವಯವ ಅಥವಾ ಆರ್ಗ್ಯಾನಿಕ್ ಅಂದ ತಕ್ಷಣ ಜನರಿಗೆ ಮೈಂಡಲ್ಲಿ ಬರೋದೇನೆಂದರೆ ತುಂಬ ಎಕ್ಸ್ಪೆನ್ಸಿವ್, ಶ್ರೀಮಂತರು ಮಾತ್ರ ತಿನ್ನೋಕ್ಕಾಗೋದು ಅಂತ. ಆದರೆ ಇಲ್ಲಿ ಬಂದಾಗ ಇಲ್ಲಿರೋಂಥ ರೇಟ್ ಆಗಿರ್ಬೋದು, ಯಾವ ಥರ ಇದನ್ನು ಸಾಮಾನ್ಯ ಜನರಿಗೆ ಎಟ್ಕುವಂಥ ರೇಟ್ಗಳ ಅಥವಾ ಏನೋ ಶ್ರೀಮಂತರು ಮಾತ್ರ ನಿಮ್ಮ ಹತ್ರ ಬರಬೇಕಾ, ಹೇಗೆ ಇದ್ರ ಬಗ್ಗೆ ಸರ್?
ಇಲ್ಲಿ ನೀವು ಎಲ್ಲ ಪದಾರ್ಥಗಳ ರೇಟನ್ನು ನಾವು ಆದಷ್ಟು ಕಡಿಮೆ ಮಾಡಿದ್ದೇವೆ. ಆಮೇಲೆ ಜೊತೆ ನೋಡಿ, ನಾವೆಲ್ಲ ಪ್ಯಾಕ್ ಮಾಡಿಲ್ಲ, ಎಲ್ಲ ಅದನ್ನು ಬಾಟ್ಲಿಗಳಲ್ಲಿ ಹಳೆ ಕಾಲದಲ್ಲಿ ಅಂಗಡಿಗಳಿತ್ತಲ್ಲ ಆ ರೀತಿ ನಾವು ತುಂಬಿಸಿಟ್ಟಿದ್ದೀವಿ. ನಿಮ್ಗೆ 50 ಗ್ರಾಮ್ ಬೇಕಾ, 100 ಗ್ರಾಮ್ ಬೇಕಾ ತಗೊಂಡೋಗ್ಬೋದು. ಪ್ಯಾಕೇಜು ಉಳಿಯುತ್ತೆ, ಜೊತೆಗೆ ಕಡಿಮೆ ಬೆಲೆಯಲ್ಲಿ ನಿಮ್ಗೆ ಸಿಗ್ತಾ ಇದೆ. ಆಮೇಲೆ ಜೊತೆಗೆ ನಾವೇನು ಮಾಡಿದ್ವಿ, 150 ರೂಪಾಯಿಗೆ ಬ್ರೇಕ್ಫಾಸ್ಟ್ ಕೊಡ್ತಾ ಇದ್ದೀವಿ. ಇಡೀ ಎಲ್ಲೂ ಸಹ ನೀವು 150 ರೂಪಾಯಿಗೆ ಇವತ್ತು ಒಂದು ಕಡೆ ಮಸಾಲೆ ದೋಸೆ ಒಂದು ಕಾಫಿ ಕುಡಿದ್ರೆ 150 ರೂಪಾಯಿ ಬಿಲ್ ಆಗುತ್ತೆ. ನಾವು 15-20 ಥರ ಒಂದು ಪದಾರ್ಥಗಳನ್ನು ಮಾಡಿ ಅದೆಲ್ಲ ಆರ್ಗ್ಯಾನಿಕ್ನಲ್ಲಿ, ಅದು ಕೋಲ್ಡ್ ಪ್ರೆಸ್ಡ್ ಆಯಿಲ್ ಯೂಸ್ ಮಾಡಿ, ಹಿಮಾಲಯನ್ ಸಾಲ್ಟು, ಉತ್ಕೃಷ್ಟವಾದ 50-60 ವರ್ಷಗಳಿಂದ ಏನು ಯೂಸ್ ಮಾಡ್ತಾಯಿದ್ರು ನಾವು ಅಡುಗೆ ಮಾಡೋದಕ್ಕೆ, ಆ ಫರ್ಗಾಟನ್ ಫುಡ್ ಅಂತ ಹೇಳ್ತೀವಿ, ಅದನ್ನು ಉಪಯೋಗಿಸಿ ನಾವು ಇದನ್ನು ಇಲ್ಲಿ ಮಾಡಿ ಜನಗಳು ಕಡಿಮೆ ಬೆಲೆ ಕೊಡ್ತಾ ಇದ್ವಿ. ಅದು ಆ್ಯಕ್ಚುಲಿ ನಮಗೆ ಲಾಭ ಬರೋದಿಲ್ಲ, ಆದರೆ ನಮ್ಮ ಉದ್ದೇಶ ಬರೀ ದುಡ್ಡು ಮಾಡೋದಂತ ಅಲ್ಲ, ಈ ಚಳುವಳಿ ಮುಂದುವರಿಬೇಕು ಅಂತ. ಈ ಚಳುವಳಿಯ ಮುಖಾಂತರ ಜನರ ಜೀವನ ಶೈಲಿ, ಜನರ ಆಹಾರ ಯಾವ ರೀತಿ ಉಪಯೋಗಿಸ್ತಿದ್ದಾರೆ, ಆ ಆಹಾರದ ಪದಾರ್ಥಗಳ ಬದಲಾವಣೆ ಅದು ಆಗಬೇಕಾಗಿದೆ ಒಂದು ಮುಖ್ಯವಾಗಿ. ಇವತ್ತೆಲ್ಲ ಕಾಯಿಲೆಗಳಿಗೂ ನಾವು ಉಪಯೋಗಿಸ್ತಿರೋ ಆಹಾರನೇ ಕಾರಣ. ಅದರಿಂದ ಸಾಮಾನ್ಯ ಜನರಿಗೆ ಇಟ್ಕೊಂಡ ದರದಲ್ಲಿ ಇಟ್ಟಿದ್ದೀವಿ ನಾವಿಲ್ಲಿ. ಅದನ್ನು ಇದು ಮಾಡ್ಬೋದು. ಈಗ ಸಿರಿಧಾನ್ಯ ಇರುತ್ತೆ, ಮತ್ತು ಎಲ್ಲದಕ್ಕೂ ಒಂದು 15-20% ಜಾಸ್ತಿ ಕೊಡಲೇಬೇಕು, ಯಾಕೆ ಎಲ್ಲೆಲ್ಲಿಂದನೋ ಬರ್ತವೆ ಇಲ್ಲಿ. ಆದರೆ 3 ಪಟ್ಟು 4 ಪಟ್ಟು ಖಂಡಿತ ಬೆಲೆ ಇಲ್ಲ ಇಲ್ಲಿ. ಸೊ ಇದು ನಮ್ಮ ಮುಖ್ಯ ಉದ್ದೇಶ ಅಂತಂದರೆ ಸರ್ವರಿಗೂ ಸಾವಯವ, ಎಲ್ರಿಗೂ ಸಾವಯವ ಸಿಗಬೇಕು ಅನ್ನೋ ಉದ್ದೇಶದಿಂದ ಇದು ಮಾಡ್ತಾ ಇದ್ದೀವಿ.
ಸರ್, ಇವಾಗ ಪ್ಯಾಕಿಂಗ್ ಮಟೀರಿಯಲ್ಸ್ ಎಲ್ಲ ಇದೆಯಲ್ಲ ಸರ್, ಕೆಲವೊಂದು ಫುಡ್ ಐಟಮ್ ಪ್ಯಾಕಿಂಗ್ ಮಟೀರಿಯಲ್ಸ್ ಎಲ್ಲ ಇದೆ, ಅದ್ರದ್ದು ಅದ್ರ ಯಾವ ಥರ ಪ್ಯಾಕಿಂಗ್ ಏನು ಕಂಡೀಷನ್ಸ್ ಇದೆ, ಯಾವ್ದಾರು ಯಾವ ಗೌರ್ಮೆಂಟಿಂದ ಅಪ್ರೂವಲ್ ಆ ಥರ ಏನಾದರೂ ಇದೆಯಾ, ಅದರ ಆಹಾರದ ಪದ್ಧತಿ ಏನಿದೆ ಸರ್, FSI ಎಲ್ಲ?
ಇಡೀ ನಾವೇನೇನು ಇಲ್ಲಿ ಪದಾರ್ಥಗಳನ್ನು ತಗೊಳ್ತೀವಿ ಮತ್ತು ಎಲ್ಲಿ ಕೃಷಿ ಮಾಡ್ತೀವಿ ನಾವು, ಅದೆಲ್ಲ ಸರ್ಟಿಫೈಡ್ ಆರ್ಗ್ಯಾನಿಕ್ ಅಂತ. ಇದಕ್ಕೆಲ್ಲ ಒಂದು ಈ ನಮ್ಮ ದೇಶದಲ್ಲಿ ಇದು ಒಂದು ಕಾನೂನು ಮಾಡಿದ್ದಾರೆ. ಅದಕ್ಕೆ ಆ ಕಾನೂನು ಪ್ರಕಾರ ಎಲ್ಲವನ್ನು ನಾವು ಫಾಲೋ ಮಾಡಿ ಈ ಸರ್ಟಿಫಿಕೇಷನ್ ಆಗಿದೆ. ಇದಕ್ಕೆಲ್ಲ ನಾವು ಎಲ್ಲ ಯಾರ್ಯಾರಂತ ತಗೊಂಡ್ರು ಅದು ಸರ್ಟಿಫಿಕೇಷನ್ ಇರಬೇಕು. ಆಮೇಲೆ ಎಲ್ಲೆಲ್ಲಿ ನಾವು ಮಾಡಿದ್ರು ಸಹ ಸರ್ಟಿಫಿಕೇಷನ್ ಪ್ರೊಸೆಸ್ ಮಾಡಿ ಅದಕ್ಕೆಲ್ಲ ಆರ್ಗ್ಯಾನಿಕ್ ಒಂದು ಲೋಗೋ ಅದನ್ನು ಉಪಯೋಗಿಸಿ ನಾವು ಇಲ್ಲಿ ಪ್ಯಾಕಿಂಗ್ ಮಾಡ್ತೀವಿ. ಇಲ್ಲಿ ಜೊತೆಗೆ ಎಲ್ಲ ಪದಾರ್ಥಗಳು ತಗೊಳ್ಳೋದು ಅಂಥದ್ದೇ ನಾವು. ಇದು ದೇಶದ ಬೇರೆ ಬೇರೆ ಭಾಗಗಳಿಂದನೂ ಇಲ್ಲಿ ಪದಾರ್ಥಗಳು ಬರ್ತವೆ. ಅಂದರೆ ಎಲ್ಲೆಲ್ಲಿ ಬಹಳ ನಿಷ್ಠೆಯಿಂದ ಸಾವಯವ ಮಾಡಿದ್ದಾರೆ, ಈ ಪ್ರೋಸೆಸ್ ಫಾಲೋ ಮಾಡಿದ್ದಾರೆ ಮತ್ತು ಎಷ್ಟು ಚೆನ್ನಾಗಿ ಪದಾರ್ಥಗಳಿರ್ತವೆ ಅವನ್ನ ನಾವು ಸೆಲೆಕ್ಟ್ ಮಾಡಿ ತಂದಿಟ್ಟಿದ್ದೀವಿ ಇಲ್ಲಿ.
ಸರ್, ಬೆಂಗಳೂರಲ್ಲಿ ಎಷ್ಟು ಬ್ರಾಂಚಸ್ ಇದೆ ಸರ್?
ಅಲ್ಲ, ಬೆಂಗಳೂರಿನಲ್ಲಿ ನಾವು ಮೊದಲು 2 ಡಾಲರ್ಸ್ ಕಾಲೋನಿ ಅಂತ ಫಸ್ಟ್ ಸ್ಟೋರ್ ಮಾಡಿದ್ದು.
ಈ ಇದೊಂದೇ ಮಾಡ್ತಾ ಇರೋದು ನಾವು. ಜೊತೆಗೆ green path ಇಕೋ ಹೋಟ್ಲ್ ಅಂತ BEL ರೋಡಲ್ಲಿದೆ. ಆಮೇಲೆ ನೆಲಮಂಗಲದಲ್ಲಿ ನಮ್ಮ ತೋಟ ಇದೆ. ಕೊಡಗಿನಲ್ಲಿ ನಮ್ಮದು ಒಂದು ಈಗ ಅಲ್ಲಿ ನಮ್ಮ ತೋಟ, ಸಾವಯವ ತೋಟ ಇದೆ. ಕಾಫಿ ಬೆಳಿತೀವಿ ಮತ್ತು ಎಲ್ಲ ಈ ಸ್ಪೈಸಸ್ ಎಲ್ಲ ಬೆಳಿತೀವಿ. ಅಲ್ಲೂ ಒಂದು ರಿಟ್ರೀಟ್ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಸೊ ಇದು ನಮ್ಮ ಉದ್ದೇಶ ಅಂದರೆ ಎಲ್ಲ ಕಡೆ ನಾವು ಮಾಡಬೇಕು ಅಂತ ಅಲ್ಲ, ಎಲ್ಲ ಜನರು ಬಂದು ಕಲ್ತ್ಕೊಂಡು ಬೇರೆಯವರು ಇದನ್ನು ಫಾಲೋ ಮಾಡಬೇಕು ಅಂತ, ರೆಪ್ಲಿಕೇಟ್ ಮಾಡಬೇಕು.
ನೀವು ಇವಾಗಲೂ ಕೃಷಿಯಲ್ಲಿ ಹೋಗಿ ಜಮೀನಲ್ಲಿ ಕೆಲಸ ಮಾಡ್ತೀರಾ ಸರ್?
<laughs> ಖಂಡಿತ. ಕೃಷಿ ಮಾಡಲಿಲ್ಲ ಅಂದರೆ ನಾವು ಯಾರೂ ಸಹ ಆರೋಗ್ಯವಾಗಿರೋಕ್ಕಾಗೋದಿಲ್ಲ, ಆಮೇಲೆ ಆ್ಯಕ್ಟಿವ್ ಆಗಿರೋಕ್ಕಾಗೋದಿಲ್ಲ. ಸಾವಯವ ಅಂತಂದರೆ ಯಾವಾಗ್ಲೂ ಸಹ ನಾವು ಸರ್ವ ರೀತಿಯಲ್ಲೂ ನಾವು ಚಟುವಟಿಕೆಯಿಂದಿರಬೇಕಾಗತ್ತೆ. ಆ ಆರ್ಗ್ಯಾನಿಕ್ ಫುಡ್ ತಗೊಂಡ್ರೆ ನಿಮಗೆ ಆ ಎನರ್ಜಿ ಬರುತ್ತೆ, ಆ ಆ್ಯಕ್ಟಿವಿಟೀಸ್ ಬರುತ್ತೆ. ಆಮೇಲೆ ನೇಚರ್ ಜೊತೆ ಯಾವಾಗಲೂ ಹೋಗ್ತೀವಿ. ನೇಚರ್ ಜೊತೆ ಹೋದಾಗ ನೀವು ನಿಮ್ಮ ಲೈಫೇ ಸೂಪರ್ ಆಗುತ್ತೆ.
ಸರ್, ಯಾವ ದಿನ ಆದರೂ ರಜೆ ಇದೆಯಾ ಅಥವಾ ಹೋಟೆಲ್ಸ್ ಟೈಮಿಂಗ್ಸ್ ಏನು ಸರ್?
ಇಲ್ಲಿ ಯಾವತ್ತೂ ರಜಾನೇ ಇಲ್ಲ ಇದಕ್ಕೆ. ಈ ಪ್ರತಿನಿತ್ಯ ಓಪನ್ ಆಗುತ್ತೆ. ಸಂಡೇ ಬೆಳಗ್ಗೆ ಒಂದು 8 ಗಂಟೆಯಿಂದ ರಾತ್ರಿ 12 ಗಂಟೆ ತನಕ, 11 ಗಂಟೆ ತನಕ ಇರುತ್ತೆ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಇರುತ್ತೆ. ಬೇರೆ ದಿವಸ ಬ್ರೇಕ್ಫಾಸ್ಟ್ ಇರೋದಿಲ್ಲ. ಆದರೆ 10 ಗಂಟೆ ನಾವು ಕೆಫೆ ಇದೆ ಇಲ್ಲಿ. ಕೆಫೆನಲ್ಲೂ ನಮಗೆಲ್ಲ ಈ ಸಿರಿಧಾನ್ಯದಲ್ಲಿ ಮಾಡಿದ ಬಿಸ್ಕಟ್ಗಳು, ಪದಾರ್ಥಗಳು, ಆರೋಗ್ಯಕರವಾದ ಜ್ಯೂಸ್ಗಳು, ಸ್ಮೂತಿಗಳೆಲ್ಲ ಸಿಗ್ತವೆ. ಮತ್ತು ಮೇಲ್ಗಡೆ ರೆಸ್ಟೋರೆಂಟಲ್ಲಿ ಲಂಚು ಎಲ್ಲ ಇರುತ್ತೆ. ಶನಿವಾರ ಭಾನುವಾರ ಒಂದು ಬಫೆಟ್ ಲಂಚ್ ಅಂತ ಮಾಡ್ತೀವಿ. ಅದು ಬರೀ 550 ರೂಪಾಯಿಗೆ ಒಂದು 40-50 ಥರದ ಪದಾರ್ಥಗಳನ್ನು ಪೂರ್ಣ ಅನ್ಲಿಮಿಟೆಡ್ ಬಫೆಟ್ ಮಾಡ್ತೀವಿ. ಅದು ಸಹ ಭಾಳ ಜನ ಬರ್ತಾರೆ. ಮತ್ತು ಇಲ್ಲೊಂದು ಪಾರ್ಟಿ ಹಾಲ್ ಇದೆ ಇಲ್ಲಿ ಒಂದೆರಡು. ಕೆಲವು ಭಾಳ ಜನ ಬರ್ಡೇ ಮಾಡಲಿಕ್ಕೆ ಮತ್ತು ಪ್ರೋಗ್ರಾಮ್ಸ್ ಮಾಡೋಕ್ಕೆ, ಕಾನ್ಫರೆನ್ಸ್ ಮಾಡೋಕ್ಕೆ ಇದಕ್ಕೆಲ್ಲ ಜನ ಬರ್ತಾನೆ ಇರ್ತಾರೆ ಇಲ್ಲಿ. ಒಟ್ಟಿನಲ್ಲಿ ಇದನ್ನು ಜನಸಾಮಾನ್ಯರ ತಲುಪೋ ದೃಷ್ಟಿಯಿಂದ ಇದನ್ನು ನಾವು ಪಾಪ್ಯುಲರ್ ಮಾಡಬೇಕು ಅಂತ ಸಾಕಷ್ಟು ಕಾರ್ಯಕ್ರಮಗಳನ್ನು, ಸಾಕಷ್ಟು ಆ್ಯಕ್ಟಿವಿಟೀಸ್ಗಳನ್ನ ಮಾಡ್ತಾ ಇದ್ದೀವಿ.
ಅಂದರೆ ಈಗ ಕಾರ್ಪೊರೇಟ್ ಎಂಗೇಜ್ಮೆಂಟ್ ಆಗಿರ್ಬೋದು ಅಥವಾ ತಂಡಗಳು ಆ ಥರ ಬಂದಾಗ, ಬರ್ತ್ಡೇ, ಆ್ಯನಿವರ್ಸರಿ ಈ ಥರ ಸೆಲೆಬ್ರೇಷನ್ಗಳು ಬಂದಾಗ ಏನಾದರೂ ವಿಶೇಷವಾಗಿ ರಿಯಾಯಿತಿ ಥರ ಇರುತ್ತಾ ಅವರಿಗೆ?
ಅದೆಲ್ಲ ಯಾರಿಗೆ ಯಾವ ಥರ ಬೇಕೋ ಆ ಥರ ಇರುತ್ತೆ. ಅವ್ರಿಗೆ ಯಾವ ರೀತಿ ಆಹಾರ ಬೇಕಾಗುತ್ತೆ, ಅವ್ರಿಗೆ ಯಾವ ರೀತಿ ಒಂದು ಮೆನು ಬೇಕಾಗುತ್ತೆ, ಯಾವ ರೀತಿ ಅವ್ರು ಎಷ್ಟು ಜನ ಬರ್ತಾರೆ, ಅದೆಲ್ಲ ಪಾರ್ಟಿಯಲ್ಲೆಲ್ಲ ಕೆಲವು ಸರಿ ಫ್ರೀ ಕೊಡ್ತೀವಿ ನಾವೆಲ್ಲ. ಎಷ್ಟೋ ಸಂಘ ಸಂಸ್ಥೆಗಳಿಗೆ ನಾವು ತುಂಬ ಕಡಿಮೆ ಬೆಲೆಯಲ್ಲಿ ಅವರು ಸಾವಯವದ ಬಗ್ಗೆ ಅಥವಾ ಪರಿಸರದ ಬಗ್ಗೆ ಕೆಲಸ ಮಾಡೋರಿಗೆ ನಾವು ತುಂಬ ಉಚಿತವಾಗಿ ಸ್ಥಳ ಕೊಟ್ಟಿದ್ದೀವಿ. ಇದೊಂದು ಕೂಡಲ ಸಂಗಮ ಅಂತ ಇದು ಈ ಪ್ಲೇಸ್ಗೆ, ನಮ್ಮ ಆ ಪಾರ್ಟಿ ಹಾಲು. ಆದರೆ ಎಲ್ಲರೂ ಸೇರಬೇಕಿಲ್ಲಿ, ಈ ಸಾವಯವ ಚಳುವಳಿ ಹಬ್ಬ ಬೇಕಿದು, ಜನಸಾಮಾನ್ಯರಿಗೂ ಸಾವಯವ ತಲುಪಬೇಕು ಅಂತ, ಸರ್ವರಿಗೂ ಸಾವಯವ, ಸರ್ವರಿಗೂ ಸಾವಯವ ತಲುಪಬೇಕು ಮತ್ತು ಸರ್ವರಿಗೂ ಆರೋಗ್ಯ ತಲುಪಬೇಕು. ಆ ಉದ್ದೇಶನ ಇದು ಮಾಡ್ತಾ ಇದ್ದೀವಿ. ಮನೆ ಮನೆಗೂ ಸಾವಯವ.
ನ್ಯೂಸ್ 26 ವೀಕ್ಷಕರಿಗೆ ಕೊನೆಯದಾಗಿ ಏನು ಹೇಳೋಕ್ಕೆ ಇಷ್ಟ?
ನಿಮ್ಮ ಆಹಾರವನ್ನು ಬದಲಾವಣೆ ಮಾಡ್ಕೊಳ್ಳಿ. ಇವತ್ತು ನೀವು ಏನು ಮನೇಲಿ ಊಟ ಮಾಡ್ತಿದ್ದೀರಾ, ಹೊರಗಡೆ ಮಾಡ್ತೀರಾ, ಎಲ್ಲ ಫ್ಯಾಕ್ಟ್ರಿ ಫುಡ್, ಆ ಫ್ಯಾಕ್ಟ್ರಿಯಿಂದ ಬರ್ತಾ ಇದೆ. ಅದನ್ನು ನೀವು ಬದಲಾವಣೆ ಮಾಡದಿದ್ರೆ ನಿಮ್ಮ ಆರೋಗ್ಯಕ್ಕೆ ಧಕ್ಕೆ ಆಗುತ್ತೆ. ನಮಗೆಲ್ಲ ಚೆನ್ನಾಗಿರ್ಬೇಕಾದ್ರೆ, ಯಾವ ರೀತಿಯ ಸಕ್ಸಸ್ ಆಗಬೇಕಾದ್ರೆ, ಎಲ್ಲ ರೀತಿಯ ಒಂದು ಜೀವನದಲ್ಲಿ ನಾವು ಉತ್ಸಾಹ ಇರಬೇಕಾದ್ರೆ ಆರೋಗ್ಯನೇ ಭಾಳ ಮುಖ್ಯ. ಅದನ್ನು ದೊಡ್ಡದಾಗಿ ಕಾಪಾಡ್ಕೊಳ್ಬೇಕು. ಅದು ನೀವು ಕಾಪಾಡ್ಕೊಳ್ಳೋದು ಆಹಾರದ ಮುಖಾಂತರ ಮತ್ತು ನಿಮ್ಮ ಯೋಚನೆಗಳ ಮುಖಾಂತರ. ಪ್ರಕೃತಿ ವಿರುದ್ಧ ಏನೂ ಮಾಡಬಾರದು. ನಾವು ಪ್ರಕೃತಿಯ ಜೊತೆಗೆ ಹೋಗಬೇಕು. ಆಗ ಜೀವನ ಸೆಲೆಬ್ರೇಷನ್ ಆಗುತ್ತೆ. ಸೆಲೆಬ್ರೇಟ್ ಮಾಡಬೇಕು, ಹ್ಯಾಪಿನೆಸ್ ಇರಬೇಕು ನಮಗೆ.
ಧನ್ಯವಾದ ಸರ್, ನ್ಯೂಸ್ 26 ಜೊತೆ ಮಾತಾಡಿದ್ದು.
Thank you very much. Thank you. ನಮಸ್ತೆ.
ಇದಾಗಿತ್ತು ಜಯರಾಮ್ ಅವರ ಮಾತು, ಗ್ರೀನ್ ಪಾತ್ನ ಮಾಲೀಕರ ಮಾತಾಗಿತ್ತು. ಗ್ರೀನ್ ಪಾತ್ ಯಾವ ಥರ ವರ್ಕ್ ಮಾಡುತ್ತೆ, ಸಾವಯವ ಪದ್ಧತಿ ಯಾವ ಥರ ಆಹಾರ ಪದ್ಧತಿ ಇರಬೇಕನ್ನೋದನ್ನ ಸಂಪೂರ್ಣ ಮಾಹಿತಿಯನ್ನು ನೋಡಿದ್ದೀರಿ. ಇದು ಡಿಸ್ಕ್ರಿಪ್ಷನಲ್ಲಿ ಹೋಟೆಲ್, restaurant ಬಗ್ಗೆ ಮತ್ತು ಕಾಂಟ್ಯಾಕ್ಟ್ ಡೀಟೇಲ್ಸು ಕೂಡ ಕೊಟ್ಟಿರ್ತೀವಿ. ನೋಡಿ, ಕರೆ ಮಾಡಿ, ಯಾವ ಥರದ ಆಹಾರ ಪದ್ಧತಿಯನ್ನು ಬದಲಾಯಿಸ್ಕೊಳ್ಳಿ ಅಂತ ಹೇಳ್ತಾ, ಕ್ಯಾಮ್ರಾ ಪರ್ಸನ್ ಕುಮಾರ್ ಜೊತೆ ಬಂಡೈ ಹಿರೇಮಠ್, ನ್ಯೂಸ್ 26, ಬೆಂಗಳೂರು.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.